ನಮಸ್ತೆ friends, welcome to my channel. ಇವತ್ತು ನಾನು ಮೆಷಿನ್ ಎಂಬ್ರಾಯ್ಡ್ರಿ ಡಿಸೈನ್ಸ್ಗಳನ್ನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ನಮ್ಮ ರಿಲೇಟಿವ್ಸ್ ಸೈಡಿಂದ ಒಂದು ಆರ್ಡರ್ ಬಂದಿತ್ತು. ಮದುವೆದು ಒಂದಷ್ಟು ಬ್ಲೌಸ್ ಪೀಸ್ಗಳನ್ನು ಕೊಟ್ಟಿದ್ದರು. ಪಿಂಕ್ ಸ್ಯಾರಿಗೆ ಗ್ರೀನ್ ಕಲರ್ ಬ್ಲೌಸ್ ಪೀಸ್ ಬಂದಿತ್ತು. ಸೊ ಅದಕ್ಕೆ ನಾನು ಈ ಡಿಸೈನನ್ನು ಹಾಕ್ಕೊಟ್ಟಿದ್ದೀನಿ. ಸ್ಟೋನ್ಸ್ಗಳನ್ನು ಕೂಡ ಹಾಕಿದ್ದೀನಿ ಅದಕ್ಕೆ. ಇನ್ನೊಬ್ಬರು ಕೂಡ ಇದೇ ಡಿಸೈನನ್ನು ಲೈಕ್ ಮಾಡಿದರು, ಅವ್ರಿಗೂ ಇದೇ ಡಿಸೈನನ್ನು ಹಾಕ್ಕೊಟ್ಟಿದ್ದೀನಿ. ನೋಡಿ, ಇದು ಬ್ಯಾಕು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ ನೋಡಿ. ಇದು ಇದರ ಸ್ಲೀವ್ ಕೂಡ ಸೇಮ್ ಬಂದಿದೆ. ಫ್ಲವರ್ಸ್ ಹಾಕಿದ್ದೀನಿ, ಕೆಳಗೆ ಬಾಟಮಲ್ಲಿ ಬಾರ್ಡರನ್ನು ಕೂಡ ಹಾಕಿದ್ದೀನಿ. ನೆಕ್ಸ್ಟ್ ಇದು ನೋಡುವ. ಇದು ನೋಡಿ, ಲೀಫ್ ಮತ್ತು ಫ್ಲವರ್ ಡಿಸೈನು ತುಂಬ ಚೆನ್ನಾಗಿ ಬರುತ್ತೆ ಇದು. ತುಂಬ ನೀಟಾಗಿ ಕೂಡ ಇದು ಬಂದಿದೆ ನಂಗೆ ಬಂದಿದೆ. ಸ್ಕೈ ಬ್ಲೂ ಸ್ಯಾರಿಯಲ್ಲಿ ಪಿಂಕ್ ಬ್ಲೌಸ್ ಪೀಸ್ ಬಂದಿತ್ತು ಮತ್ತು ಸ್ಯಾರಿಯಲ್ಲಿ ಗೋಲ್ಡನ್ ಕಲರ್ ಜರಿ ಕೂಡ ಇತ್ತು. ಹಾಗಾಗಿ ನಾನು ಗೋಲ್ಡನ್ ಕಲರ್ ಫ್ಲವರ್ಸ್ ಮತ್ತು ಸ್ಕೈ ಬ್ಲೂ ಕಲರ್ ಲೀಫನ್ನು ಮಾಡಿದ್ದೀನಿ. ಇದು ಸ್ಲೀವ್ಗೆ ಈ ಥರ ದೊಡ್ಡ ಬುಟ್ಟ ಬಂದಿದೆ. ಮಿಡಲಲ್ಲಿ ಸ್ಟೋನನ್ನು ಇಟ್ಟು ವರ್ಕನ್ನು ಹೈಲೈಟ್ ಮಾಡಿದ್ದೀನಿ. ಇದು ಮದುಮಗಳಿಗಾಗಿ ಮಾಡಿರುವಂತಹ ಡಿಸೈನ್. ಹೇಗಿದೆ ಡಿಸೈನ್? ಚೆನ್ನಾಗಿದೆ ಅಲ್ವಾ? ಮದುವೆ ಸೀರೆಗಳನ್ನೆಲ್ಲ ಸುಮಾರು ವರ್ಷ ಇಟ್ಕೊಳ್ಳೋದ್ರಿಂದ ಜರಿ ಥ್ರೆಡನ್ನು ನಾನು ಯೂಸ್ ಮಾಡಿಲ್ಲ. Silk thread work hundred percent guarantee ಆಗಿರೋದ್ರಿಂದ ಸಿಲ್ಕ್ ಥ್ರೆಡಲ್ಲೇ ನಾನು ವರ್ಕನ್ನು ಮಾಡಿದ್ದೀನಿ. ಸಿಲ್ಕ್ ಫ್ಯಾಬ್ರಿಕ್ಗಳೆಲ್ಲ ಒಂಥರ ಶೈನಿಂಗ್ ಇರುತ್ತೆ, ಹಾಗಾಗಿ ಸಿಲ್ಕ್ ಥ್ರೆಡಲ್ಲಿ ಮಾಡಿದರೆ ಕೂಡ ತುಂಬ ಚೆನ್ನಾಗಿ ವರ್ಕ್ ಹೈಲೈಟ್ ಆಗಿ ಕಾಣಿಸುತ್ತೆ. ಈ ಡಿಸೈನ್ ಸ್ಟಿಚ್ ಮಾಡಿ ವೇರ್ ಮಾಡಿದಾಗ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಈ ಬ್ಲೌಸ್ಗೆ ವರ್ಕ್ ಮಾಡೋದಕ್ಕೆ ಫುಲ್ ನೆಕ್ ಮತ್ತು ಸ್ಲೀವ್ಸ್ ಎಲ್ಲ ಸೇರಿ around seven to eight hours stitch ಮಾಡಿದ್ದೀನಿ. ಕ್ರೀಮ್ ಕಲರ್ ಸ್ಯಾರಿಗೆ ಬ್ಲೂ ಕಲರ್ ಬ್ಲೌಸ್ ಪೀಸ್ ಬಂದಿತ್ತು. ಕಾಪರ್ ಕಲರ್ ಬಾರ್ಡರ್ ಇತ್ತು. So copper colour and cream colour ಥ್ರೆಡ್ಡಲ್ಲಿ work ಹಾಕಿದ್ದೀನಿ ನೋಡಿ. ಸೈಡ್ ಲೈನ್ ಕಟ್ ವರ್ಕ್ ಬಂದಿದೆ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನ್ ಕೂಡ. ಸ್ಲೀವ್ಗೆ ದೊಡ್ಡ ಬಾರ್ಡರ್ ಥರ ಬರುತ್ತೆ, ಹಾಗಾಗಿ ಈ ಥರ ಇಟ್ಟರೆ ಚೆನ್ನಾಗಿರತ್ತೆ ಅಂತ ನನಗೆ ಅನ್ನಿಸ್ತು. ಇದು ಒಂದು ಮೆಷರ್ಮೆಂಟಿಗೆ ಬಂದಿರುವಂಥ ಬ್ಲೌಸು, ಅದರಲ್ಲಿ ಈ ಥರ ವರ್ಕನ್ನು ಹಾಕಿದ್ದಾರೆ ನೋಡಿ. ಇದು ನಾನು ಮಾಡಿರೋದಲ್ಲ, ಬಟ್ ನನಗೆ ಇದು ತುಂಬ ಇಷ್ಟ ಆಯಿತು ಈ ವರ್ಕ್. ಫ್ರಂಟ್ ಕೂಡ ಇದೇ ಥರ ಬುಟ್ಟಾಸನ್ನು ಹಾಕಿದ್ದಾರೆ. ಇದು ಇನ್ನೊಂದು ಬ್ಲೌಸು, ಇದು ಕಚ್ ವರ್ಕ್. ಇದಕ್ಕೆ ಸ್ಟೋನ್ ಕೊಟ್ಟು ವರ್ಕನ್ನು ಹೈಲೈಟ್ ಮಾಡಿದ್ದೀನಿ. ಬರೀ ಬ್ಲೌಸ್ ಪೀಸ್ ಮೇಲೆ ಕೆಲವೊಂದು ಡಿಸೈನ್ಸ್ ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ ನೋಡೋ ನೋಡೋರಿಗೆ, ಆದರೆ ಸ್ಟಿಚ್ ಮಾಡಿ ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ವರ್ಕ್ ಹೈಲೈಟ್ ಆಗುತ್ತೆ. ಇದರ ಸ್ಲೀವ್ಸ್ಗೆ ಸೇಮ್ ಕಚ್ ವರ್ಕನ್ನೇ ಬುಟ್ಟ ಟೈಪಲ್ಲಿ ಇಟ್ಟಿದ್ದೀನಿ. ಇದು ಇನ್ನೊಂದು ಫ್ಲವರ್ ಡಿಸೈನ್, ಇದು ಕೂಡ ಹಾಗೆ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸುವಂಥ ಡಿಸೈನ್ ಇದು. ಯೆಲ್ಲೋ ಕಲರ್ ಸ್ಯಾರಿ ಇತ್ತು, ಅದಕ್ಕೆ ಬ್ಲೂ ಕಲರ್ ಬ್ಲೌಸ್ ಪೀಸ್ ಇತ್ತು. ಕಾಂಬಿನೇಷನ್ ಚೆನ್ನಾಗಿದೆ ಇದು.
ಈ ಥರ ಕಾಂಬಿನೇಷನ್ ಎಲ್ಲ ಸಿಕ್ಕಿದಾಗ ತುಂಬ ಚೆನ್ನಾಗಿ ಡಿಸೈನ್ಸ್ ಹೈಲೈಟ್ ಆಗುತ್ತೆ. ಇದಕ್ಕೆ ಸ್ಲೀವ್ಸ್ಗೆ ಈ ಥರ ಟ್ರಯಾಂಗಲ್ ಶೇಪಲ್ಲಿ ಫ್ಲವರ್ಸನ್ನು ಅರೇಂಜ್ ಮಾಡಿದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತೇಳಿ. ಈ ಥರದ್ದೆಲ್ಲ ಕಲರ್ಸ್ ಸಿಕ್ಕಿದ್ರೆ ಮಾಡಿರುವಂತಹ ವರ್ಕ್ ತುಂಬ ಹೈಲೈಟ್ ಆಗುತ್ತೆ. ಅಂದರೆ ಬ್ಲೂಯಿಗೆ ಎಲ್ಲೋ, ಬ್ಲೂಗೆ ಪಿಂಕ್, ರೆಡ್ ಆ ಥರ ಎಲ್ಲ ಬಂದರೆ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇನ್ನೊಂದು ಬ್ಲೌಸ್ ಇತ್ತು, ಅದು ಸ್ಕೈ ಬ್ಲೂ ಕಲರ್ ಮತ್ತು ಕಾಪರ್ ಕಲರ್ ಬಾರ್ಡರ್ ಇತ್ತು. ನೋಡಿ, ಕಾಪರ್ ಕಲರ್ ಅಷ್ಟೊಂದು ಹೈಲೈಟ್ ಆಗಿಲ್ಲ ಅಲ್ಲಿ. ಪಿಂಕಲ್ಲಿ ಕಾಪರ್ ಕಲರ್ ಅಷ್ಟು ಹೈಲೈಟ್ ಆಗಿ ಕಾಣಿಸಲ್ಲ, ಬಟ್ ಹತ್ತಿರದಿಂದ ನೋಡುವಾಗ ಇದು ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ. ಬ್ಲೂ ಕಲರ್ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಇನ್ನೊಂದು ಡಿಸೈನು. ಯೆಲ್ಲೋ ಕಲರ್ ಸ್ಯಾರಿ ಇತ್ತು, ಇದು ಗ್ರೇ ಕಲರ್ ಬ್ಲೌಸ್ ಪೀಸ್ ಇತ್ತು, ಅದಕ್ಕೆ ಕಾಪರ್ ಬಾರ್ಡರ್ ಇತ್ತು. ಸೊ ಕಾಪರ್ ಮತ್ತು ಯೆಲ್ಲೋನ ಯೂಸ್ ಮಾಡಿಕೊಂಡು ಈ ಡಿಸೈನನ್ನು ಅವರು ಹೇಳಿದರು, ಹಾಗಾಗಿ ಇದನ್ನು ಮಾಡಿಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ಬಾರ್ಡರ್ ಸ್ಲೀವ್ಸ್ ಬಂದಿತ್ತು, ಅದರ ಮೇಲೆ ಈ ಥರ ಬುಟ್ಟಾಸನ್ನು ಇಟ್ಟು ಸ್ಲೀವ್ಸನ್ನು ರೆಡಿ ಮಾಡಿದ್ದೀನಿ. ನಾನು ಬರೀ ವರ್ಕ್ ಮಾತ್ರ ಮಾಡಿಕೊಟ್ಟಿರೋದು, ಸ್ಟಿಚ್ ಎಲ್ಲ ಅವರ ಟೈಲರ್ ಹತ್ರ ಅವರೇ ಮಾಡಿಸ್ಕೋತಾರೆ. ಇದು ನಾನು ಮಾಡಿಕೊಟ್ಟಿರೋದು ಮೊದಲು, ಇದನ್ನೇ ಮೆಷರ್ಮೆಂಟ್ಗೆ ಅವ್ರು ಕೊಟ್ಟಿದ್ದರು. ನೋಡಿ, ಇದು ಜರಿ ಥ್ರೆಡ್ ಹಾಕಿದ್ದೀನಿ, ಪಿಂಕ್ ಕಲರ್ಗೆ ಜರಿ ಹಾಕಿಲ್ಲ ಅಂದರೆ ಕಾಣಿಸಲ್ಲ. ಸೊ ಆರೆಂಜ್ ಕಲರ್ ಸ್ಯಾರಿ ಬಂದಿತ್ತು. ಇದು ಅವರದ್ದು ಎಂಗೇಜ್ಮೆಂಟ್ ಬ್ಲೌಸ್. ಹೇಗಾಗಿದೆ ನೋಡಿ. ಈ ಥರ ಬುಟ್ಟಾಸನ್ನು, ಸಣ್ಣ ಸಣ್ಣ ಬುಟ್ಟಾಸನ್ನು ಕೊಟ್ಟಿದ್ದೀನಿ. ಸ ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇತ್ತು. ಹಾಗೆ ಸ್ಟಿಚಿಂಗ್ ಕೂಡ ಹಾಗೆ ನೀಟಾಗಿ ಮಾಡಿದರು. ಇದು ಇನ್ನೊಂದು blouse piece, green colour sari ಇತ್ತು ಆ್ಯಂಡ್ ಪರ್ಪಲ್ ಕಲರ್ ಫ್ಲವರ್ಸ್ ಇತ್ತು ಅದರಲ್ಲಿ. ಸೊ ಅದೆರಡು ಕಲರನ್ನು ಯೂಸ್ ಮಾಡಿಕೊಂಡು ಡಿಸೈನ್ ಮಾಡಿದ್ದೀನಿ. ಸ್ಲೀವ್ಗೆ ಈ ಥರ ಬಾಟಮ್ ಮತ್ತು ಬುಟ್ಟಾಸನ್ನು ಇಟ್ಟಿದ್ದೀನಿ. ಸಿಂಪಲ್ ಆಗಿ ಕಾಣಿಸುವಂತಹ ವರ್ಕ್ ಇದು, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ನೋಡಿ, ತುಂಬ ಚೆನ್ನಾಗಿರುವಂತಹ ಡಿಸೈನು. ಮೂರು ಮೂರು ಫ್ಲವರ್ಸ್ ಮಧ್ಯೆ ಒಂದೊಂದು ಲೀಫ್ ಬಂದಿದೆ. ಈ ಡಿಸೈನರ್ ತುಂಬ ಚೆನ್ನಾಗಿ ಈ ಡಿಸೈನನ್ನು ರೆಡಿ ಮಾಡಿದ್ದಾರೆ. ಸ್ಲೀವ್ಸ್ಗೆ ಈ ಥರ ಬಾರ್ಡರ್ ಮತ್ತು ಫ್ಲವರ್ಸನ್ನು ಹೇಳಿದರು, ಹಾಗಾಗಿ ಅದೇ ಥರ ರೆಡಿ ಮಾಡಿ ಕೊಟ್ಟಿದ್ದೀನಿ. ಇದು ಇನ್ನೊಂದು ಸಿಂಪಲ್ ಆದ ಲೀಫ್ ಆ್ಯಂಡ್ ಫ್ಲವರ್ ಡಿಸೈನು. ಇವತ್ತು ನಾನು ತೋರಿಸಿರುವಂಥ ಡಿಸೈನ್ಸ್ ಎಲ್ಲ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕೂಡ ಪ್ರೆಸ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ thank you.